ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ channel Kumar K C eighty ಫೈವ್ಗೆ ಸುಸ್ವಾಗತ. ಈಗ ನಾನು ಶಿವಮೊಗ್ಗ ಜಿಲ್ಲೆಯ ಇಕ್ಕೇರಿ ಸಾಗರದ ಬಳಿ ಇದೆ. ಇಲ್ಲಿಗೆ ಅಘೋರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ, ನೋಡೋಣ. ಅಘೋರೇಶ್ವರ ದೇವಾಲಯ. ಈ ದೇವಾಲಯವು ಸಂಪೂರ್ಣವಾಗಿ ಗ್ರಾನೈಟ್ನಲ್ಲಿ ನಿರ್ಮಿತಗೊಂಡಿದೆ. ಇದು ವಿಜಯನಗರದ ವಾಸ್ತುಶಿಲ್ಪ, ನಂತರ ಚಾಲುಕ್ಯ ರಾಜವಂಶದ ಕರ್ನಾಟಕ ದ್ರಾವಿಡ ಶೈಲಿ ಮತ್ತು ಹೊಯ್ಸಳ ಸಾಮ್ರಾಜ್ಯದ ಅಂಶಗಳನ್ನು ಒಳಗೊಂಡ ವಿಶಿಷ್ಟ ಮಿಶ್ರ ಶೈಲಿಯಲ್ಲಿದೆ. ಮೂರು ದೇವಾಲಯಗಳಿವೆ. ಅವುಗಳಲ್ಲಿ ಮೊದಲಿಗೆ ತೋರುತ್ತಿರುವುದೇ ನಂದಿ. ಈ ನಂದಿಯ ದೇವಾಲಯ ಬಹಳಷ್ಟು ಸುಂದರವಾಗಿದೆ. ನೀವಿಲ್ಲಿ ಕಾಣ್ತಿದ್ರೆ ಸುಂದರವಾಗಿ ನಿರ್ಮಿಸಲ್ಪಟ್ಟಂತಹ ಈ ಮೂರು ದೇವಾಲಯಗಳು. ಮೊದಲಿಗೆ ದೊಡ್ಡ ದೇವಾಲಯ ಅಘೋರೇಶ್ವರ, ಅಂದರೆ ಇಲ್ಲಿ ಶಿವ ಇರ್ತಾನೆ. ಅದರ ಎಡಭಾಗದಲ್ಲಿ ಪಾರ್ವತಿ ದೇವಾಲಯ ಮತ್ತು ಮುಂಭಾಗದಲ್ಲಿ ತೋರುವುದೇ ನಂದಿ. ದೇವಾಲಯವು ಉತ್ತರಕ್ಕೆ ಮುಖ ಮಾಡಿದ್ದು, ಪಶ್ಚಿಮ, ಉತ್ತರ ಮತ್ತು ಪೂರ್ವದಲ್ಲಿ ಎತ್ತರದ ಛಾವಣಿ ಮತ್ತು ಅಲಂಕಾರಿತ ದ್ವಾರಗಳನ್ನು ಹೊಂದಿದೆ. ಇಲ್ಲಿ ನೀವು ಕಾಣ್ತಿದ್ರಿ ನಂದಿಯ ಮುಖಮಂಟಪ. ಸುಂದರವಾದ ಕೆತ್ತನೆಗಳಿಂದ ಕೂಡಿದಂತಹ ಈ ಒಂದು ಮಂಟಪ ಅದ್ಭುತವಾಗಿದೆ ಸ್ನೇಹಿತರೆ. ಬಂದಂಥ ಯಾತ್ರಾರ್ಥಿಗಳು ತಾವೆಲ್ಲರೂ ಆ ನಂದಿಯ ಮುಂದೆ ನಿಂತು ಫೋಟೋಗಳನ್ನು ಕ್ಲಿಕ್ಕಿಸುವುದನ್ನು ನೀವಿಲ್ಲಿ ಕಾಣ್ತಿದ್ದೀರಿ. ಬಹಳಷ್ಟು ಸುಂದರವಾದಂಥ ಕೆತ್ತನೆಗಳಿಂದ ಕೂಡಿದಂತಹ ಈ ಮಂಟಪ ನೀವಿಲ್ಲಿ ಕಾಣ್ತಿದ್ದೀರಿ. ಬಹಳಷ್ಟು ಹಳೆಯ ಕಾಲದ ಈ ಶಿಲ್ಪ ಕಲೆಗಳು ಎಷ್ಟು ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿದಷ್ಟು ಹೇಳಿದಷ್ಟು ಹೇಳತೀರದು. ಇಲ್ಲಿ ನೋಡುವುದೇ ನೀವು ನಂದಿಯ ಹಿಂಭಾಗ. ಅದ್ಭುತವಾದಂಥ ಆ ಕಲೆಯನ್ನು ಹಾಳುಗೆಡವಿದ್ದಾರೆ. ನೀವಿಲ್ಲಿ ಕಾಣ್ತಿದ್ದೀರಿ, ಬಾಲದ ಭಾಗ ಸಂಪೂರ್ಣವಾಗಿ ತುಂಡರಿಸಲ್ಪಟ್ಟಿದೆ. ಇದು ಅಂದಿನ ಒಂದು ರೌದ್ರ ರೂಪ. ಇಲ್ಲಿ ನೀವು ಕಾಣ್ತಿದ್ರಿ ಸುಂದರವಾದಂಥ ನಂದಿಯ ಮುಖಮಂಟಪದ ಕೆತ್ತನೆಗಳು ಹಾಗೂ ಅಲ್ಲಿ ತೀರ್ಥರೂಪದಲ್ಲಿ ಬೀಳುವಂತಹ ಆ ಜಾಗ, ಇವೆಲ್ಲವೂ ನಂದಿಯ ಒಂದು ಸುಂದರತೆಯನ್ನು ಸಾರಿ ಹೇಳ್ತದೆ. ಇಲ್ಲಿ ನೀವು ಕಾಣ್ತಿದ್ರೆ ಎಷ್ಟು ಸುಂದರವಾದ ಕೆತ್ತನೆ. ನಂದಿಯಲ್ಲಿ ಹೊದಿಸಿದಂತಹ ಗಂಟೆ ಅಥವಾ ಆಭರಣಗಳು, ಅವುಗಳ ಕಲಾಕೃತಿ ಅದ್ಭುತ ಸ್ನೇಹಿತರೆ. ಒಂದೊಂದು ಆಭರಣದ ಕೆತ್ತನೆಗಳು ಎಷ್ಟು ನೈಜವಾಗಿದೆ ನೋಡಿ. ಆ ಕೆತ್ತನೆಗಳು ಇಂದಿನ ಕಾಲದ ಆಭರಣಗಳಲ್ಲಿ ನಾವು ಕಾಣಬಹುದು.
ಸುಂದರವಾಗಿ ನಿರ್ಮಿಸಲ್ಪಟ್ಟಂಥ ಹೊಳಪಿನಿಂದ ಕೂಡಿದಂಥ ಈ ನಂದಿ ಅದ್ಭುತ. ನೀವಿಲ್ಲಿ ಕಾಣ್ತಿದ್ರಿ ಸುಂದರವಾಗಿ ಕೆತ್ತಿದಂತಹ ಈ ನಂದಿಯ ಮೂರ್ತಿ, ಈ ಮೇಲ್ಛಾವಣಿ ಎಲ್ಲವೂ ಅದ್ಭುತ ಸ್ನೇಹಿತರೆ. ಬಹಳಷ್ಟು ಅದ್ಭುತ ಈ ಅಘೋರೇಶ್ವರ ದೇವರ ಮುಂದೆ. ಇಲ್ಲಿಂದ ಕಂಡ್ರೆ ನಮ್ಮ ಮುಖದ್ವಾರ ತೋರ್ತದೆ. ನೋಡ್ತಿದ್ರಲ್ಲ ಸ್ನೇಹಿತರೆ, ಎಷ್ಟು ಒಂದು ಸುಂದರವಾದ ನಂದಿಯ ಈ ಒಂದು ಪ್ರತಿರೂಪ ನೋಡಿ. ಅಂದಿನ ಕಾಲದ ಕೆತ್ತನೆ ಅದೆಷ್ಟು ಸುಂದರವಾಗಿತ್ತು ಅಂತೇಳಿ ನೀವೀಗೆಲ್ಲ ನೋಡಿದ್ರಿ. ಹಾಗೆ ಅದನ್ನು ಅಂದು ಹಾಳು ಮಾಡಿದ ದೃಶ್ಯಗಳು ಸಮೇತ ನೀವಿಲ್ಲಿ ಕಂಡಿದ್ದೀರಿ. ನೋಡೋಣ ಮುಂದಿನ ಅಘೋರೇಶ್ವರ ದೇವಸ್ಥಾನವನ್ನು ಕಾಣುವಂತೆ. ಇಲ್ಲಿ ಕಾಣುವುದೇ ಅಘೋರೇಶ್ವರ ದೇವಸ್ಥಾನ. ಇಕ್ಕೆಲೆಗಳಲ್ಲಿ ಸುಂದರವಾದಂತಹ ಬಲಾಢ್ಯವಾದಂತಹ ಆನೆಗಳ ಮೂರ್ತಿ, ಎರಡು ಬದಿಯಲ್ಲಿ ಸಮಾನಾಂತರವಾಗಿ ನಿರ್ಮಿಸಿದ ಈ ಆನೆಯ ಮೂರ್ತಿಗಳ ನಡುವೆ ಮುಖದ್ವಾರವಿದೆ. ಇದರಿಂದ ಒಳ ಹೋದರೆ ಅಘೋರೇಶ್ವರ ದೇವಸ್ಥಾನದ ಒಳಾಂಗಣವನ್ನು ನೀವಿಲ್ಲಿ ಕಾಣ್ತಿದ್ದೀರಿ. ಬಹಳಷ್ಟು ಅದ್ಭುತವಾಗಿ ನಿರ್ಮಿಸಿದಂತಹ ಈ ಮೇಲ್ಛಾವಣಿ, ಕಂಬಗಳು ಇವೆಲ್ಲವೂ ಅದ್ಭುತ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರ ಒಳಗಿರುವಂಥ ಪ್ರತಿಯೊಂದು ಕಲೆಗಳಾಗಲಿ, ಅಂದಿನ ಕಾಲದ ಕಾರ್ಯಗಳನ್ನು ಅಥವಾ ಅವರ ಕರಕುಶಲತೆಗಳನ್ನು ಸಾರಿ ಸಾರಿ ಹೇಳುತ್ತದೆ. ಅದ್ಭುತ ಕಲೆಗಳಿಂದ ನಿರ್ಮಿಸಿದಂತಹ ಈ ದೇವಸ್ಥಾನ ಅಘೋರೇಶ್ವರ. ಅದೇ ರೀತಿ ದೇವಸ್ಥಾನದ ಹೊರನೋಟ ನೀವಿಲ್ಲಿ ಕಾಣ್ತಿದ್ರಿ ಸ್ನೇಹಿತರೆ. ದೇವಸ್ಥಾನದ ಹೊರಭಾಗದಲ್ಲಿ ಅದೆಷ್ಟು ಸುಂದರವಾದ ಕೆತ್ತನೆಗಳನ್ನು ಕೆತ್ತಿದ್ದಾರೆ ಅಂದಿನವರು. ಅದ್ಭುತವಾಗಿ ಸಣ್ಣ ಸಣ್ಣ ಕೆತ್ತನೆಗಳನ್ನು ಕೆತ್ತಿ ದೇವಸ್ಥಾನದ ಸುಂದರತೆಯನ್ನು ಎಷ್ಟು ಹೆಚ್ಚಿಸಿದ್ದಾರೆ ನೋಡಿ. ಅದರಲ್ಲಿರುವಂಥ ಆಯಗಳಾಗಲಿ ಅಥವಾ ಕೆತ್ತನೆಗಳ ಸಮತೋಲನಗಳಾಗಲಿ ಎಲ್ಲವೂ ವಿಸ್ಮಯ ಸ್ನೇಹಿತರೆ. ಇದು ದೇವಸ್ಥಾನದ ಹೊರಾಂಗಣದಿಂದ ಕಾಣುವಂತಹ ದೃಶ್ಯ. ಹೊರಭಾಗದಲ್ಲಿ ನಾವು ಕಂಡಾಗ ದೇವಸ್ಥಾನದ ಶಿಖರ ತೋರ್ತಿದೆ, ಗೋಪುರ. ಅದೇ ರೀತಿ ದೇವರಿಗೆ ಅಭಿಷೇಕ ಮಾಡಿದಂತಹ ತೀರ್ಥ ಇದರ ಮೂಲಕ ಬಂದು ಇಲ್ಲಿ ಇರುವಂತಹ ಸಣ್ಣದಾದಂಥ ತೀರ್ಥಗುಂಡಿಯಲ್ಲಿ ಶೇಖರಣೆ ಆಗುತ್ತೆ. ನೀವಿಲ್ಲಿ ಕಾಣ್ತಿದ್ರಿ, ಅಭಿಷೇಕದ ನೀರು ಇಲ್ಲಿ ಬಂದು ಬೀಳ್ತಿದೆ. ಎಷ್ಟೊಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನು ಅಂದಿನ ಕಾಲದವರು ಮಾಡಿದ್ದಾರೆ ನೋಡಿ ಸ್ನೇಹಿತರೆ.
ದೇವಸ್ಥಾನವು ಅದ್ಭುತವಾಗಿ ತೋರ್ತಿದೆ ನೋಡಿ. ಯಾವ ರೀತಿಯ ಒಂದು ಅದರ ಅಡಿಪಾಯ ಅಥವಾ ಅದರ ಒಂದು ಕೆತ್ತನೆಗಳು ಇವೆಲ್ಲವೂ ವಿಸ್ಮಯಕಾರಿಯಾಗಿದೆ. ಇಲ್ಲಿ ನೀವು ಕಾಣ್ತಿದ್ದೀರಿ ದೇವಸ್ಥಾನದ ಇನ್ನೊಂದು ಹಿಂಭಾಗ. ಹಿಂಭಾಗದಲ್ಲಿರುವಂತಹ ಕೆತ್ತನೆಗಳು ಅದ್ಭುತವಾದಂಥ ಕೆತ್ತನೆಗಳು ನೀವಿಲ್ಲಿ ಕಾಣ್ತಿದ್ದೀರಿ ಸ್ನೇಹಿತರೆ. ಇಂತಹ ಅದೆಷ್ಟೋ ಕೆತ್ತನೆಗಳ ದೇವಾಲಯಗಳು ನಮ್ಮ ದೇಶದಲ್ಲಿರುವುದು ನಮಗೆ ಹೆಮ್ಮೆ ಅಲ್ಲವೇ? ಇಲ್ಲಿ ನಿಮಗೆ ತೋರ್ತಿದೆ ಅಘೋರೇಶ್ವರ ದೇವಸ್ಥಾನ, ಎಡದಲ್ಲಿ ಪಾರ್ವತಿ ದೇವಸ್ಥಾನ ಹಾಗೂ ಮುಂದೆ ನಂದಿಯ ದೇವಾಲಯ. ಇವೆಲ್ಲವೂ ಇಲ್ಲಿ ನೋಡಲು ಬಹಳಷ್ಟು ಮನಸ್ಸಿಗೆ ಮುದ ನೀಡುತ್ತೆ. ಇದು ಸಹ ಅದ್ಭುತವಾದ ಕೆತ್ತನೆಗಳ ಕಂಬಗಳಿಂದ ಹಾಗೂ ಮೇಲ್ಛಾವಣಿಗಳಿಂದ ಸುಸಜ್ಜಿತವಾಗಿ ಮಾಡಿದ್ದಾರೆ ನೋಡಿ. ಎಷ್ಟೊಂದು ಸುಂದರತೆಯಿಂದ ಕೂಡಿದೆ ಈ ದೇವಸ್ಥಾನಗಳು. ಅದರ ಮುಖಮಂಟಪಗಳಾಗಲಿ, ಮೇಲ್ಛಾವಣಿಗಳಾಗಲಿ ಎಲ್ಲವೂ ವಿಸ್ಮಯಕಾರಿ. ಇದನ್ನು ನೋಡಬೇಕಾದ್ರೆ ನಾವು ಅಲ್ಲಿ ಹೋಗಿಯೇ ನೋಡಬೇಕು ಸ್ನೇಹಿತರೆ. ಇಲ್ಲಿ ತೋರುತ್ತಿರುವುದೇ ಪಾರ್ವತಿ ದೇವಾಲಯ. ಹಾಗೆಯೇ ಈ ಒಂದು ಜಾಗದಲ್ಲಿ ತೋರುವಂತಹ ಮೂರು ಸುಂದರವಾದ ದೇವಾಲಯ ಅಘೋರೇಶ್ವರ ದೇವಾಲಯ, ಇಕ್ಕೇರಿ. ನೋಡಿದ್ರಲ್ಲ ಸ್ನೇಹಿತರೆ, ಸುಂದರವಾದಂಥ ಅಘೋರೇಶ್ವರ ದೇವಾಲಯ ಇಕ್ಕೇರಿ ಸಾಗರದ ಬಳಿ ಇದೆ, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಬನ್ನಿ, ಇಲ್ಲಿಯ ಒಂದು ಸುಂದರತೆ ಅನ್ನು ಮಾಡಿದಂತಹ ಕೆತ್ತನೆಗಳಾಗಲಿ ಅಥವಾ ಇಲ್ಲಿ ಇರುವಂತಹ ನಂದಿಯ ವಿಗ್ರಹ ಆಗಲಿ ಇದೆಲ್ಲ ನೋಡುವಂಥದ್ದೇ. ಬನ್ನಿ, ನೀವೊಮ್ಮೆಲ್ಲರೂ ಭೇಟಿ ನೀಡಿ ಇಲ್ಲಿಯ ಸುಂದರತೆಯನ್ನು ಕಾಣಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಕ್ತಾಯಗೊಳಿಸಿದ್ದೇನೆ. ಎಲ್ರಿಗೂ ಶುಭ ಆಗಲಿ. ಬಾಯ್.